ದಾವಣಗೆರೆ ವಿಶ್ವವಿದ್ಯಾಲಯ ಬಿ ಎ ಆರನೇ ಸೆಮಿಸ್ಟರ್ ಇತಿಹಾಸ ವಿಷಯದ ಈ ಇಪ್ಪತ್ತೊಂಬತ್ತನೇ ಅವಧಿಯಲ್ಲಿ ನಾವು ಕೆ ಕೆ ಶೇಷಾದ್ರಿ ಅಯ್ಯರ್ ಅವರ ಆಡಳಿತ ಸುಧಾರಣೆಗಳನ್ನು ಗಮನಿಸೋಣಂತೆ. ಈ ಹಿಂದಿನ ತರಗತಿಯಲ್ಲಿ ಒಂದಷ್ಟು ಸುಧಾರಣೆಗಳನ್ನು ನಾವು ಗಮನಿಸಿದ್ವಿ. ಈಗ ಅವುಗಳ ಮುಂದಿನ ಭಾಗವನ್ನು ನೋಡೋಣ. ನಾನು ಎಸ್ ಬಿ ಶಿವಪ್ರಸಾದ್, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು, ಎಚ್ ಪಿ ಪಿ ಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಶೇಷಾದ್ರಿ ಅಯ್ಯರ್ ಅವರ ಅವಧಿಯ ಆರ್ಥಿಕ ಸುಧಾರಣೆಗಳನ್ನು ನೋಡೋಣ. ಕೃಷಿ ಕ್ಷೇತ್ರದಲ್ಲಿ ಈ ಹದಿನೆಂಟು ವರ್ಷದ ಅವಧಿಯಲ್ಲಿ ಕೃಷಿ ಕ್ಷೇತ್ರದಲ್ಲಿ ಇವರ ಕೊಡುಗೆಗಳನ್ನು ಸಾಕಷ್ಟು ನಾವು ಗುರುತಿಸಬಹುದು. ಸಾವಿರದ ಒಂಬೈನೂರ ಎರಡರಲ್ಲಿ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನಲ್ಲಿರೋ ವಾಣಿವಿಲಾಸ ಸಾಗರ ಅಣೆಕಟ್ಟಿನ ಕಾಮಗಾರಿ ಪೂರ್ತಿಯಾಯಿತು. ಸಾವಿರದ ಎಂಟುನೂರ ತೊಂಬತ್ತರಿಂದ ಅಣೆಕಟ್ಟಿನ ನಿರ್ಮಾಣ ಆಗ್ತಾ ಇತ್ತು. ನಾಲ್ವಡಿ ಕೃಷ್ಣರಾಜ ಒಡೆಯರವರ ತಾಯಿಯ ಹೆಸರನ್ನು, ಅಂದರೆ ಅಂದಿನ ಅವಧಿಯಲ್ಲಿ ರಾಜಪ್ರತಿನಿಧಿ ಸಭೆಯನ್ನ ನಡೆಸ್ತಾ ಇದ್ದಂಥ ವಾಣಿವಿಲಾಸ ಸನ್ನಿಧಿಯವರ ಹೆಸರನ್ನ ಈ ಒಂದು ಅಣೆಕಟ್ಟೆಗೆ ಇಡಲಾಯಿತು. ಅದರ ಜೊತೆಗೆ ಮೈಸೂರು ಸಾಮ್ರಾಜ್ಯದಾದ್ಯಂತ ನೀರಾವರಿ ನಾಲೆಗಳನ್ನ ನಿರ್ಮಿಸಲಾಯಿತು ಮತ್ತು ಈಗಾಗಲೇ ಇರ್ತಕ್ಕಂಥ ನಾಲೆಗಳನ್ನ ನಾಲೆಗಳನ್ನ ಮತ್ತಷ್ಟು ದೂರದವರೆಗೆ ವಿಸ್ತರಿಸಲಾಯಿತು. ಸುಮಾರು ಇನ್ನೂರು ಕೆರೆಗಳನ್ನ ದುರಸ್ತಿ ಮಾಡಲಾಯಿತು. ಇಪ್ಪತ್ತೈದು ಹೊಸ ಕೆರೆಗಳನ್ನ ರಾಜ್ಯದಾದ್ಯಂತ ನಿರ್ಮಿಸಲಾಯಿತು. ರೈತರಿಗೆ ಅವರ ಜಮೀನುಗಳಲ್ಲಿ ಬಾವಿಗಳನ್ನ ತೆಗೆಯೋದಕ್ಕೆ ಸಾಲ ಸೌಲಭ್ಯಗಳನ್ನ ಸಂಸ್ಥಾನದಿಂದ ನೀಡಲಾಯಿತು. ಈ ರೀತಿ ನೀರಾವರಿ ಅನುಕೂಲಗಳನ್ನ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಿಸಲಾಯಿತು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಅಣೆಕಟ್ಟೆಗಳ ನಿರ್ಮಾಣ, ನಾಲೆಗಳ ನಿರ್ಮಾಣ ಮತ್ತು ವಿಸ್ತರಣೆ, ಕೆರೆಗಳ ನಿರ್ಮಾಣ ಮತ್ತು ದುರಸ್ತಿ ಮತ್ತು ವೈಯಕ್ತಿಕವಾಗಿ ರೈತರಿಗೆ ಜಮೀನುಗಳಲ್ಲಿ ಬಾವಿಯನ್ನ ತೋಡಿಸೋದಕ್ಕೆ ಸಾಲ ಸೌಲಭ್ಯಗಳನ್ನು ನೀಡುವ ಮುಖಾಂತರ ನೀರಾವರಿ ಸೌಲಭ್ಯಗಳನ್ನ ಮೈಸೂರಿನಾದ್ಯಂತ ವಿಸ್ತರಿಸಲಾಯಿತು. ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಕೃಷಿ ಸಹಕಾರ ಬ್ಯಾಂಕನ್ನ ಸ್ಥಾಪಿಸಲಾಯಿತು. ಈ ಕೃಷಿ ಸಹಕಾರ ಬ್ಯಾಂಕ್ನ ಮುಖಾಂತರ ರೈತರಿಗೆ ಮತ್ತು ಬೆಳೆಗಳನ್ನ ಪ್ರಯೋಗ ಮಾಡ್ತಕ್ಕಂತಹ ಉತ್ಸಾಹಿ ರೈತರಿಗೆ ಈ ಮುಖಾಂತರ ಸಾಲ ಸೌಲಭ್ಯಗಳನ್ನ ಮತ್ತು ಸಹಾಯಧನಗಳನ್ನ ನೀಡುವ ನೀಡುವ ವ್ಯವಸ್ಥೆಯನ್ನ ಜಾರಿಗೊಳಿಸಲಾಯಿತು. ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಕೃಷಿ ಇಲಾಖೆಯನ್ನು ಸ್ಥಾಪಿಸಲಾಯಿತು. ಈ ಕೃಷಿ ಇಲಾಖೆಯ ಮೂಕ ಮೂಲಕ ಪ್ರತಿ ತಾಲೂಕಿನಲ್ಲಿ ಒಂದು ಲ್ಯಾಂಡ್ ರೆವಿನ್ಯೂ ಟ್ರಿಬ್ಯುನಲ್ ಅಥವಾ ಭೂಕಂದಾಯ ನ್ಯಾಯಾಧೀಕರಣವನ್ನ ಸ್ಥಾಪಿಸಲಾ ಆರಂಭಿಸಲಾಯಿತು. ಈ ಭೂಕಂದಾಯ ನ್ಯಾಯಾಧೀಕರಣದ ಅಡಿಯಲ್ಲಿ ಕಂದಾಯದ ನಿರ್ವಹಣೆ, ಅಂದ್ರೆ ಕಂದಾಯದ ನಿಗದಿ, ಕಂದಾಯ ವಸೂಲಿ ಮತ್ತು ಇವುಗಳಿಗೆ ಸಂಬಂಧಪಟ್ಟಂತಹ ಯಾವುದೇ ತಗಾದೆಗಳಿದ್ದಲ್ಲಿ ಅವುಗಳನ್ನ ಬಗೆಹರಿಸೋದಕ್ಕೆ ಅಥವಾ ಅವುಗಳನ್ನ ವಿಚಾರಿಸೋದಕ್ಕೆ ವ್ಯವಸ್ಥೆಯನ್ನ ರೂಪಿಸಲಾಯಿತು. ಈ ಮುಖಾಂತರ ಕಂದಾಯದಲ್ಲಿ ಏನಾದರೂ ಅಸಮಾಧಾನ ಏನೇ ಅಸಮಾಧಾನಗಳಿದ್ದಲ್ಲಿ ರೈತರು ಪ್ರತಿಯೊಂದಕ್ಕೂ ಜಿಲ್ಲಾ ಕೇಂದ್ರ ಅಥವಾ ಮೈಸೂರಿಗೆ ಓಡಾಡುವ ಅವಶ್ಯ ಅವಶ್ಯಕತೆಯನ್ನ ತಪ್ಪಿಸಿ ಆಯಾ ತಾಲೂಕು ಮಟ್ಟದಲ್ಲೇ ಅವರ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳೋದಕ್ಕೆ ಅವ ಅವಕಾಶವನ್ನ ಕಲ್ಪಿಸಿಕೊಡ್ಲಾಯಿತು. ಇನ್ನು ಕಾಫಿ, ತೆಂಗು, ಅಡಿಕೆ, ಮೆಣಸು, ರಬ್ಬರ್ ಇಂತಹ ವಾಣಿಜ್ಯ ಬೆಳೆಗಳನ್ನ ವಿಸ್ತರಿಸಲಾಯಿತು. ರೇಷ್ಮೆ, ತಂಬಾಕಿನ ಕೃಷಿಯನ್ನ ಪ್ರೋತ್ಸಾಹಿಸಲಾಯಿತು. ಕೃಷಿ ಕಾಲೇಜು ಮತ್ತು ಕೃಷಿ ಸಹಕಾರ ಬ್ಯಾಂಕ್ನ ಮುಖಾಂತರ ಕೃಷಿಯಲ್ಲಿ ಆಸಕ್ತ ಮತ್ತು ಕೃಷಿಯಲ್ಲಿ ಹೊಸ ಹೊಸ ಪ್ರಯೋಗಗಳನ್ನು ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮತ್ತು ಕೃಷಿ ಶಾಲೆಗಳಲ್ಲಿ ಅಧ್ಯಯನ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನದ ವ್ಯವಸ್ಥೆಯನ್ನ ರೂಪಿಸಲಾಯಿತು.
ಇನ್ನು ಕೈಗಾರಿಕೆಗಳ ವಿಚಾರದಲ್ಲಿ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಮೈಸೂರು ಸಂಸ್ಥಾನದೊಂದಿಗೆ ಒಪ್ಪಂದ ಮಾಡಿಕೊಂಡಿದ್ದಂತಹ John Taylor and Sons company ಕೋಲಾರದಲ್ಲಿ ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಕಾರ್ಯಾರಂಭ ಮಾಡಿತು. ಅದರ ಮೊದಲನೇ ವರ್ಷದ ಆದಾಯದಲ್ಲಿ ಮೈಸೂರು ಸಂಸ್ಥಾನಕ್ಕೆ ಐದು ಪಾಯಿಂಟ್ ಒಂದು ಲಕ್ಷ ರೂಪಾಯಿಗಳ ರಾಯಧನ ಸಿಕ್ತು. ಬೆಂಗಳೂರಿನ ಪ್ರದೇಶಗಳಲ್ಲಿ ಜವಳಿ ಗಿರಣಿ ಗಿರಣಿಗಳನ್ನು ಸ್ಥಾಪನೆ ಮಾಡಲಾಯಿತು. ಸಿ ವಿ ರಂಗಾಚಾರ್ಲುರವರ ಅವಧಿಯಲ್ಲಿ ಬಿನ್ನಿಪೇಟೆ ಮತ್ತು ಕಾಟನ್ಪೇಟೆ ಪ್ರದೇಶದಲ್ಲಿ ಜವಳಿ ಗಿರಣಿಗಳನ್ನು ಆರಂಭಿಸೋದಕ್ಕೆ ಕ್ರಮ ಕೈಗೊಳ್ಳಲಾಗಿತ್ತು. ಶೇಷಾದ್ರಿ ಅಯ್ಯರ್ರವರು ಇದೇ ಪ್ರೋತ್ಸಾಹವನ್ನು ಮುಂದುವರಿಸಿ ಬಿನ್ನಿಪೇಟೆ, ಕಾಟನ್ಪೇಟೆ ಮತ್ತು ಇಂದಿನ ಚಿಕ್ಕಪೇಟೆ ಈ ಪ್ರದೇಶಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಟ್ಟೆ ಗಿರಣಿಗಳು ಮತ್ತು ಕೈಮಗ್ಗಗಳು ಆರಂಭ ಆಗೋದಕ್ಕೆ ಇವರು ಕಾರಣಕರ್ತರಾದರು. ಮತ್ತು ನೇಕಾರರನ್ನ ಬೇರೆ ಬೇರೆ ಪ್ರದೇಶಗಳಿಂದ ಬೆಂಗಳೂರಿಗೆ ಬಂದು ನೆಲೆಸೋದಕ್ಕೆ ಅವರು ಪ್ರೋತ್ಸಾಹವನ್ನ ನೀಡಿದರು. ಇನ್ನು ಮೈಸೂರಿನಲ್ಲಿ ಮೈಸೂರು ಸ್ಪಿನ್ನಿಂಗ್ ಅಂಡ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಯನ್ನ ಸ್ಥಾಪಿಸಿದರು. ಇದು ಹತ್ತಿ ನೂಲನ್ನ ತಯಾರಿಸಿ ನೂಲುಗಳನ್ನ ಸಿದ್ಧಪಡಿಸಿ ಕಂಪನಿಗಳಿಗೆ ಒದಗಿಸ್ಕೊಡ್ತಕ್ಕಂಥ ಒಂದು ಫ್ಯಾಕ್ಟರಿ ಆಗಿತ್ತು. ಅದೇ ರೀತಿ ಕಾಟನ್ ಜಿನ್ನಿಂಗ್ ಫ್ಯಾಕ್ಟರಿಯನ್ನ ದಾವಣಗೆರೆಯಲ್ಲಿ ಸ್ಥಾಪನೆ ಮಾಡಲಾಯಿತು. ಇದು ಸಹ ಹತ್ತಿಯಿಂದ ನೂಲನ್ನು ತಯಾರಿಸಿ ಕೈಗಾರಿಕೆಗಳಿಗೆ ಮತ್ತು ನೇಕಾರರಿಗೆ ಒದಗಿಸ್ತಕ್ಕಂತಹ ಒಂದು ಉದ್ದೇಶವನ್ನ, ಒಂದು ಒಂದು ಕಾರ್ಯವನ್ನ ನಿರ್ವಹಿಸ್ತಾ ಇತ್ತು. ಶಿವಮೊಗ್ಗದಲ್ಲಿ ಮ್ಯಾಂಗನೀಸ್ ಅದಿರು ಹೊರಗಡೆ ತೆಗಿತಕ್ಕಂತಹ ಒಂದು ಗಣಿಗಾರಿಕೆಯನ್ನ ಆರಂಭಿಸಲಾಯಿತು. ಇವೆಲ್ಲದರ ಜೊತೆಗೆ ಮೈಸೂರು ಸಂಸ್ಥಾನದ ಕೈಗಾರಿಕೆಗಳಲ್ಲಿ ಖಾಸಗಿಯವರು ಮತ್ತು ಖಾಸಗಿ ಸಂಸ್ಥೆಗಳು ಮತ್ತು ವಿದೇಶಿ ಸಂಸ್ಥೆಗಳು ಸಹ ಹೂಡಿಕೆ ಮಾಡೋದಕ್ಕೆ ಅವಕಾಶಗಳನ್ನ ನೀಡಲಾಯಿತು. ಈ ಪ್ರಕಾರ ಮೈಸೂರಿನ ಸಂಪನ್ಮೂಲಗಳನ್ನ ಬಳಸಿಕೊಂಡು ಕಂಪನಿಗಳು ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸ್ಥಾಪನೆ ಆಗೋದಕ್ಕೆ ಕಾರಣ ಆಯಿತು. ಈ ರೀತಿ ಕಂಪನಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಸ್ಥಾಪನೆ ಆದಂತೆಲ್ಲ ಮೈಸೂರು ಸಂಸ್ಥಾನದಲ್ಲಿ ಉದ್ಯೋಗಾವಕಾಶಗಳು ಹೆಚ್ಚು ಹೆಚ್ಚು ಪ್ರಮಾಣದಲ್ಲಿ ಸೃಷ್ಟಿಯಾಯಿತು. ಅದರ ಜೊತೆಗೆ ಮೈಸೂರು ಸಂಸ್ಥಾನದ ಆದಾಯ ಸಹ ಹೆಚ್ಚಾಯಿತು. ಸಾವಿರದ ಎಂಟುನೂರ ಎಂಬತ್ತೆಂಟರಿಂದ ದಸರಾ ಹಬ್ಬದ ಸಂದರ್ಭದಲ್ಲಿ ವಸ್ತು ಪ್ರದರ್ಶನವನ್ನ ಆರಂಭಿಸಲಾಯಿತು. ಈ ದಸರಾ ವಸ್ತು ಪ್ರದರ್ಶನದಲ್ಲಿ ಕೃಷಿಗೆ ಸಂಬಂಧಿಸಿದಂತಹ ಮತ್ತು ಇತರೆ ಚಟುವಟಿಕೆಗಳಿಗೆ ಸಂಬಂಧಿಸಿದಂತಹ ವಸ್ತುಗಳ ಮತ್ತು ಉತ್ಪಾದನೆ ಉತ್ಪಾದನೆಗಳ ಪ್ರದರ್ಶನವನ್ನ ಮಾಡಲಾಗ್ತಾ ಇದೆ. ಈ ಮುಖಾಂತರ ಉತ್ಪಾದನೆಗಳಿಗೆ ಮತ್ತು ಕಂಪನಿ ಕಾರ್ಖಾನೆಗಳ ಉತ್ಪನ್ನಗಳಿಗೆ ಮಾರುಕಟ್ಟೆಯನ್ನು ಮತ್ತು ಪ್ರಚಾರವನ್ನ ಒದಗಿಸಿಕೊಡೋದಕ್ಕೆ ಈ ವಸ್ತು ಪ್ರದರ್ಶನಗಳು ದಾರಿ ಮಾಡಿಕೊಟ್ವು. ನಂತರದಲ್ಲಿ ಏಷ್ಯಾದಲ್ಲಿ ಮೊಟ್ಟ ಮೊದಲ ವಿದ್ಯುತ್ ಉತ್ಪಾದನೆ ಆದಂತಹ ಸ್ಥಳ ಅಂತ ನಾವು ಹೇಳೋದು ಇಂದಿನ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಗೋಕಾಕ್ ಗೋಕಾಕ್ ಜಲಪಾತವನ್ನ. ಆದ್ರೆ ಮೊಟ್ಟ ಮೊದಲ ಬಾರಿಗೆ ವಾಣಿಜ್ಯ ಉದ್ಯಮ ಉದ್ದೇಶಕ್ಕೋಸ್ಕರ ವಿದ್ಯುತ್ ಶಕ್ತಿ ಉತ್ಪಾದನೆ ಆಗಿದ್ದು ಇಡೀ ಏಷ್ಯಾದಲ್ಲಿ ಶಿವನ್ ಸಮುದ್ರದಲ್ಲಿ. ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಲ್ಲಿ ಈ ಒಂದು ಜಲವಿದ್ಯುತ್ ಯೋಜನೆಯನ್ನ ಆರಂಭಿಸಲಾಯಿತು. ಸಾವಿರದ ಒಂಬೈನೂರ ಎರಡರಲ್ಲಿ ಅಲ್ಲಿ ಉತ್ಪಾದನೆಯಾದಂತಹ ವಿದ್ಯುತ್ತನ್ನ ಕೆ ಜಿ ಎಫ್ ಅಥವಾ ಕೋಲಾರ ಚಿನ್ನದ ಗಣಿಗಳಿಗೆ ವರ್ಗಾಯಿಸಲಾಯಿತು, ಅಲ್ಲಿಗೆ ಅದನ್ನ ರವಾನಿಸಲಾಯಿತು. ಸಾವಿರದ ಒಂಬೈನೂರ ಐದರಲ್ಲಿ ಹೆಚ್ಚುವರಿ ವಿದ್ಯುತ್ತನ್ನ ಬೆಂಗಳೂರು ನಗರಕ್ಕೆ ಸರಬರಾಜು ಮಾಡಲಾಯಿತು. ಈ ರೀತಿ ಇಡೀ ಏಷ್ಯಾ ಖಂಡದಲ್ಲಿನೇ ವಿದ್ಯುತ್ ಸಂಪರ್ಕವನ್ನ ಪಡೆದಂತಹ ಮೊಟ್ಟ ಮೊದಲ ನಗರ ಯಾವುದು ಅಂದ್ರೆ ಬೆಂಗಳೂರು ನಗರ. ಬೆಂಗಳೂರು ನಗರ ಅನ್ನೋ ಒಂದು ಕೀರ್ತಿಗೆ, ಹೆಮ್ಮೆಗೆ ಬೆಂಗಳೂರು ನಗರ ಮತ್ತು ಮೈಸೂರು ಸಂಸ್ಥಾನ ಪಾತ್ರವಾಯಿತು. ವಾಣಿಜ್ಯ ಉದ್ದೇಶಕ್ಕೆ ಹೊರತುಪಡಿಸಿ ಸಾರ್ವಜನಿಕ ಉದ್ದೇಶಕ್ಕೋಸ್ಕರ ಉದ್ದೇಶಕ್ಕಾಗಿ ವಿದ್ಯುತ್ ಉತ್ಪಾದನೆ ಮಾಡಿದಂತಹ ಮೊದಲನೇ ಸಂಸ್ಥಾನ ಯಾವುದು ಅಂದ್ರೆ ಅದು ಮೈಸೂರು ಸಂಸ್ಥಾನ. ಇನ್ನು ಈ ಈ ಅವಧಿಯಲ್ಲಿ ಸಾವಿರದ ಎಂಟುನೂರ ತೊಂಬತ್ತೇಳರ ಸುಮಾರಿನಲ್ಲಿ ಬೆಂಗಳೂರಿನ ಪ್ರದೇಶಗಳಲ್ಲಿ ಪ್ಲೇಗ್ ರೋಗ ಸಾಕಷ್ಟು ವ್ಯಾಪಕವಾಗಿ ಹರಡಿ ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಪ್ರಜೆಗಳು ಮರಣ ಹೊಂದಿದರು. ಹೀಗಾಗಿ ಅವರಿಗೆ ಪುನರ್ವಸತಿಯನ್ನು ಕಲ್ಪಿಸೋದಕ್ಕೋಸ್ಕರ ಇಂದಿನ ಮಲ್ಲೇಶ್ವರಂ, ಚಾಮರಾಜಪೇಟೆ ಮತ್ತು ಬಸವನಗುಡಿ ಪ್ರದೇಶಗಳನ್ನ ಅಭಿವೃದ್ಧಿಪಡಿಸಿ ಅಲ್ಲಿ ಹೊಸ ಬಡಾವಣೆಗಳನ್ನು ನಿರ್ಮಿಸಲಾಯಿತು. ಬೆಂಗಳೂರಿನ ಹಳೆಯ ಪ್ರದೇಶಗಳಾಗಿರ್ತಕ್ಕಂಥ ಚಿಕ್ಕಪೇಟೆ, ಕಲಾಸಿಪಾಳ್ಯ ಮತ್ತೆ ಅವೆನ್ಯೂ ರಸ್ತೆ ಈ ಪ್ರದೇಶಗಳಲ್ಲಿರ್ತಕ್ಕಂತಹ ಜನಗಳನ್ನ ಈ ಹೊಸ ಬಡಾವಣೆಗಳಿಗೆ ವರ್ಗಾವಣೆ ಮಾಡಲಾಯಿತು. ಮಲ್ಲೇಶ್ವರಂ, ಚಾಮರಾಜಪೇಟೆ ಮತ್ತು ಬಸವನಗುಡಿ ಬಸವನಗುಡಿ ಪ್ರದೇಶಗಳನ್ನ ಅಭಿವೃದ್ಧಿಪಡಿಸೋದ್ರಿಂದ ಬೆಂಗಳೂರು ನಗರ ವೇಗವಾಗಿ ಬೆಳೆಯೋದಕ್ಕೆ ಪ್ರಾರಂಭ ಮಾಡ್ತು. ಇನ್ನು ಬೆಂಗಳೂರು ನಗರದ ಜನತೆಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸೋದಕ್ಕೋಸ್ಕರ ಹೆಸರಘಟ್ಟದಲ್ಲಿ ಜಲಾಶಯವನ್ನ ನಿರ್ಮಾಣ ಮಾಡಲಾಯಿತು. ಈ ಹೆಸರಘಟ್ಟ ಜಲಾಶಯದಿಂದ ಬೆಂಗಳೂರು ನಗರಕ್ಕೆ ಕುಡಿಯುವ ನೀರಿನ ಸೌಕರ್ಯವನ್ನ ಒದಗಿಸಲಾಯಿತು. ಸಾವಿರದ ಎಂಟುನೂರ ತೊಂಬತ್ತ ಆರರಲ್ಲಿ ಈಗ ನಾವು ಮೈಸೂರಿನಲ್ಲಿ ಏನು ಮೈಸೂರು ಅರಮನೆ ಅಂತ ನೋಡ್ತಾ ಇದೀವಿ, ಅದು ಅಂಬಾವಿಲಾಸ ಅರಮನೆ ಅಂತ. ಅದು ಆ ಅಂಬಾವಿಲಾಸ ಅರಮನೆ ನಿರ್ಮಾಣದ ಕಾ ನಿರ್ಮಾಣದ ಕಾರ್ಯ ಆರಂಭ ಆಯಿತು. ಅದಕ್ಕೂ ಮುಂಚೆ ಇದ್ದಂತಹ ಅರಮನೆ, ಈಗ ಇರೋ ಅರಮನೆಯ ಸ್ಥಳದಲ್ಲಿ ಸ್ವಲ್ಪ ಹಿಂಭಾಗದಲ್ಲಿ ಹಳೆ ಅರಮನೆ ಇತ್ತು. ಆ ಹಳೆ ಅರಮನೆ ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಬೆಂಕಿ ಅಪಘಾತಕ್ಕೆ ತುತ್ತಾಗಿ ಸಂಪೂರ್ಣ ಭಸ್ಮ ಆಗಿತ್ತು. ಹೀಗಾಗಿ ಆ ಒಂದು ಪ್ರದೇಶದಲ್ಲಿ ಹೊಸ ಅರಮನೆಯ ನಿರ್ಮಾಣವನ್ನ ಆರಂಭಿಸಲಾಯಿತು. ಇದು ಸಾವಿರದ ಒಂಬೈನೂರ ಎಂಟರಲ್ಲಿ ಈ ಅರಮನೆಯ ಕಾಮಗಾರಿ ಪೂರ್ತಿಯಾಯಿತು. ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಮೈಸೂರು ಮೃಗಾಲಯವನ್ನ ಆರಂಭಿಸಲಾಯಿತು. ಆರಂಭದಲ್ಲಿ ಇಪ್ಪತ್ತ ಐದು ಎಕರೆಗಳಿದ್ದಂತಹ ಈ ಒಂದು ಮೈಸೂರು ಮೃಗಾಲಯ ಇವತ್ತು ಎಂಟುನೂರು ಎಕರೆಗಳಷ್ಟು ವಿಶಾಲವಾದಂತಹ ಪ್ರದೇಶದಲ್ಲಿ ಹರಡಿದೆ. ಬಹುಶಃ ಇದು ಏಷ್ಯಾ ಖಂಡದಲ್ಲಿ ಅತ್ಯಂತ ಅಪರೂಪದ ಮೃಗಾಲಯಗಳಲ್ಲಿ ಒಂದಾಗಿತ್ತು ಮೈಸೂರು ಮೃಗಾಲಯ. ಇದು ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಆರಂಭವಾಯಿತು. ಸಾವಿರದ ಒಂಬೈನೂರ ಒಂದರಲ್ಲಿ ಬೆಂಗಳೂರಿನಲ್ಲಿ ವಿಕ್ಟೋರಿಯಾ ಆಸ್ಪತ್ರೆಯನ್ನ ಪ್ರಾರಂಭಿಸಲಾಯಿತು. ಬೆಂಗಳೂರಿನ ಅತ್ಯಂತ ಪ್ರಸಿದ್ಧ ಮತ್ತು ವಿಶಾಲವಾದ ಆಸ್ಪತ್ರೆ ಆಗಿರ್ತಕ್ಕಂಥ ವಿಕ್ಟೋರಿಯಾ ಆಸ್ಪತ್ರೆಯನ್ನ ಸಾವಿರದ ಒಂಬೈನೂರ ಒಂದರಲ್ಲಿ ಆರಂಭಿಸಲಾಯಿತು. ಶಿಕ್ಷಣ ಕ್ಷೇತ್ರದಲ್ಲಿ ಇವರ ಕೊಡುಗೆಗಳನ್ನು ಗಮನಿಸೋದಾದ್ರೆ ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಕರ್ನಾಟಕ ಭಾಷೆ, ಸಾಹಿತ್ಯ ಹಾಗೂ ಸಂಸ್ಕೃತಿಯ ಪ್ರೋತ್ಸಾಹಕ್ಕೋಸ್ಕರ ಕರ್ನಾಟಕ ಭಾಷೋಜ್ಜೀವಿನಿ ಸಭಾವನ್ನ ಬೆಂಗಳೂರಿನಲ್ಲಿ ಸ್ಥಾಪನೆ ಮಾಡಲಾಯಿತು. ಈ ಕರ್ನಾಟಕ ಭಾಷೋಜ್ಜೀವಿನಿ ಸಭಾ ಕರ್ನಾಟಕ ಭಾಷೆಯನ್ನು ಪ್ರೋತ್ಸಾಹಿಸುವ, ಕರ್ನಾಟಕದ ಕನ್ನಡದ ಲೇಖಕರನ್ನು ಪ್ರೋತ್ಸಾಹಿಸುವ, ಇತರೆ ಭಾಷೆಯ ಕೃತಿಗಳನ್ನು ಕನ್ನಡಕ್ಕೆ ಅನುವಾದಿಸುವ ಮತ್ತು ಕನ್ನಡದ ಲೇಖಕರಿಗೆ ಸಹಾಯಧನಗಳನ್ನು ನೀಡ್ತಕ್ಕಂತಹ, ಅವರ ಪ್ರಕಟಣೆಗಳಿಗೆ ಸಹಾಯಧನವನ್ನು ನೀಡುವ ಉದ್ದೇಶವನ್ನು ಹೊಂದಿತ್ತು. ಒಟ್ಟಾರೆ ಕನ್ನಡ ಭಾಷೆ ಮತ್ತು ಸಾಹಿತ್ಯದ ಪ್ರೋತ್ಸಾಹಕ್ಕಾಗಿ ಈ ಒಂದು ಭಾಷೋಜ್ಜೀವಿನಿ ಸಭಾ ಸೇವೆಯನ್ನ ಸಲ್ಲಿಸ್ತಾ ಇತ್ತು. ಅದರ ಜೊತೆಗೆ ಮೈಸೂರಿನಲ್ಲಿದ್ದಂತಹ ಮಹಾರಾಜ ಕಾಲೇಜು ಮತ್ತು ಬೆಂಗಳೂರಿನಲ್ಲಿದ್ದಂತಹ ಸೆಂಟ್ರಲ್ ಕಾಲೇಜುಗಳು ಅಂದಿನವರೆಗೆ ಪ್ರೌಢಶಾಲೆಗಳಾಗಿತ್ತು. ಈ ಪ್ರೌಢಶಾಲೆಗಳಾಗಿದ್ದಂತಹ ಕಾಲೇಜುಗಳನ್ನು, ಮಹಾರಾಜ ಕಾಲೇಜು ಮತ್ತು ಸೆಂಟ್ರಲ್ ಕಾಲೇಜುಗಳನ್ನು ಪ್ರಥಮ ದರ್ಜೆ ಕಾಲೇಜುಗಳಾಗಿ ಪರಿವರ್ತಿಸಲಾಯಿತು. ಪ್ರಥಮ ಪ್ರಥಮ ದರ್ಜೆ ಕಾಲೇಜುಗಳಂದ್ರೆ ಅಲ್ಲಿ ಪದವಿ ಪದವಿಯವರೆಗೆ ವಿದ್ಯಾಭ್ಯಾಸವನ್ನು ವಿಸ್ತರಿಸಲಾಯಿತು. ಅದರ ಜೊತೆಗೆ ಮೈಸೂರಿನಲ್ಲಿ ಮಹಾರಾಣಿ ಪ್ರೌಢಶಾಲೆಯನ್ನ ಆರಂಭಿಸಲಾಯಿತು. ಸಿ ವಿ ರಂಗಾಚಾರ್ಲು ಅವರ ಅವಧಿಯಲ್ಲಿ ಬಾಲಿಕಾ ಪ್ರೌಢಶಾಲೆಯ ಆರಂಭ ಆಗಿತ್ತು. ಮಹಾರಾಣಿ ಆದರೆ ಅದು ಕಾರ್ಯಾರಂಭ ಮಾಡಿರಲಿಲ್ಲ. ಶೇಷಾದ್ರಿ ಅಯ್ಯರವರ ಅಧಿಕಾರಾವಧಿಯಲ್ಲಿ ಮಹಾರಾಣಿ ಬಾಲಿಕಾ ಪ್ರೌಢಶಾಲೆ ಆರಂಭ ಆಯಿತು. ಅದೇ ರೀತಿ ತುಮಕೂರಿನಲ್ಲಿ ಕ್ವೀನ್ ವಿಕ್ಟೋರಿಯಾ, ಇಂಗ್ಲೆಂಡನ್ನ ಆಳ್ವಿಕೆ ಮಾಡ್ತಾ ಇದ್ದಂಥ ಅವ ಅಂದಿನ ಮಹಾರಾಣಿ ವಿಕ್ಟೋರಿಯಾ ಅವರ ಹೆಸರಿನಲ್ಲಿ ತುಮಕೂರಿನಲ್ಲಿ ಎಂಪ್ರೆಸ್ ಗರ್ಲ್ಸ್ ಹೈಸ್ಕೂಲನ್ನು ಆರಂಭಿಸಲಾಯಿತು. ಇನ್ನು ಕೆಲವು ರಾಷ್ಟ್ರೀಯ ವಿದ್ಯಾಸಂಸ್ಥೆಗಳು ಸಹ ಬೆಂಗಳೂರು, ಮೈಸೂರು, ತುಮಕೂರುಗಳಲ್ಲಿ ಆರಂಭ ಆದವು. ಅದರಲ್ಲಿ ಪ್ರಮುಖವಾಗಿರೋದು ಬೆಂಗಳೂರಿನಲ್ಲಿ ಆರಂಭವಾದಂತಹ ಬಾ ಆರ್ಯ ಬಾಲಿಕಾ ಪ್ರೌಢಶಾಲೆ. ಈ ರೀತಿ ಶೇಷಾದ್ರಿ ಅಯ್ಯರವರ ಅವಧಿಯಲ್ಲಿ ಸಾಕಷ್ಟು ಪ್ರೌಢಶಾಲೆಗಳು, ಶಾಲೆಗಳು ಹಾಗೂ ಕಾಲೇಜುಗಳು, ಪದವಿ ಕಾಲೇಜುಗಳು ಆರಂಭ ಆಗಿದ್ದನ್ನ ನಾವು ಗಮನಿಸಬಹುದು. ಒಟ್ಟಾರೆ ಈ ಎಲ್ಲ ವಿದ್ಯಾರ್ಥಿಗಳಿಗೆ ಬೇಕಾದಂತಹ ಅವಶ್ಯಕತೆಗಳನ್ನ ರಾಜ್ಯ ಸರ್ಕಾರದ ವತಿಯಿಂದ, ಸಂಸ್ಥಾನದ ವತಿಯಿಂದ ಒದಗಿಸಿಕೊಡಲಾಯಿತು. ಈ ಶಾಲೆಗಳಿಗೆ ಹೊಂದಿಕೊಂಡಂತೆ ಅಥವಾ ಶಾಲೆಗಳ ಪ್ರದೇಶಗಳಲ್ಲಿ ಸಂಸ್ಥಾನವು ವಿದ್ಯಾರ್ಥಿ ನಿಲಯಗಳನ್ನು ಸಹ ಆರಂಭಿಸಿತು. ಸಾವಿರದ ಎಂಟುನೂರ ತೊಂಬತ್ನಾಲ್ಕರ ವೇಳೆಗೆ ಮೈಸೂರು ರಾಜ್ಯದಲ್ಲಿ ಸುಮಾರು ಎಂಟುನೂರು ಪ್ರಾಥಮಿಕ ಶಾಲೆಗಳು, ಸುಮಾರು ಎಂಬತ್ತು ಮಾಧ್ಯಮಿಕ ಶಾಲೆಗಳು, ಸುಮಾರು ನಲವತ್ತು ಸಂಸ್ಕೃತ ಶಾಲೆಗಳು ಇದ್ವು. ಸಾವಿರದ ಒಂಬೈನೂರ ಒಂದರಲ್ಲಿ ಶೇಷಾದ್ರಿ ಅಯ್ಯರ್ ಅವರು ನೀವು ನಿವೃತ್ತರಾಗೋ ಹೊತ್ತಿಗೆ ಪ್ರಾಥಮಿಕ ಶಾಲೆಗಳ ಸಂಖ್ಯೆ ಸುಮಾರು ಸಾವಿರದ ಎಂಟುನೂರಾಗಿತ್ತು. ಮಾಧ್ಯಮಿಕ ಶಾಲೆಗಳ ಸಂಖ್ಯೆ ಸುಮಾರು ಮುನ್ನೂರಾಗಿತ್ತು. ಈ ರೀತಿ ಈ ಒಂದು ಅವಧಿಯಲ್ಲಿ ಶೈಕ್ಷಣಿಕ ಸಂಸ್ಥೆಗಳ ಹೆಚ್ಚಳ ಆಗಿದ್ದನ್ನು ಸಹ ನಾವು ಗಮನಿಸಬಹುದಾಗಿದೆ. ಅದರ ಜೊತೆಗೆ ಮೈಸೂರಿನ ಸಂಸ್ಕೃತಿ ಮತ್ತು ಮೈಸೂರಿನಲ್ಲಿ ಸಂಶೋಧನಾ ಚಟುವಟಿಕೆಗಳು ಮತ್ತು ಸಾಹಿತ್ಯ ಚಟುವಟಿಕೆಗಳನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಕೆಲವು ಪ್ರಮುಖ ಸಂಸ್ಥೆಗಳು ಸ್ಥಾಪನೆಯಾದವು. ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥವು ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಸ್ಥಾಪನೆಯಾದಂತಹ ಓರಿಯೆಂಟಲ್ ಮ್ಯಾನುಸ್ಕ್ರಿಪ್ಟ್ ಲೈಬ್ರರಿ ಅಥವಾ ಪುರಾತತ್ವ ಹಸ್ತಪ್ರತಿ ಗ್ರಂಥಾಲಯ. ಪುರಾತತ್ವ ಹಸ್ತಪ್ರತಿ ಗ್ರಂಥಾಲಯ ಇದೇ ಗ್ರಂಥಾಲಯದಲ್ಲೇ ಸಾವಿರದ ಒಂಬೈನೂರ ಎರಡರಲ್ಲಿ ಶ್ಯಾಮಶಾಸ್ತ್ರಿಯವರ ಕೈಗೆ ಕೌಟಿಲ್ಯ ಅರ್ಥಶಾಸ್ತ್ರದ ಪ್ರತಿ ಒಂದು ದೊರಕಿತ್ತು. ಅದರಿಂದ ಅರ್ಥಶಾಸ್ತ್ರವನ್ನು ತಿಳಿಯೋದಕ್ಕೆ ಅನುಕೂಲ ಆಗ್ತಾ ಇದೆ ಅಂತ ನಾವೇನು ಹೇಳ್ತಾ ಇದೀವಲ್ವಾ, ಈ ಒಂದು ಗ್ರಂಥಾಲಯದಲ್ಲಿನೇ ಅಂಥವನ್ನ ಸಂಗ್ರಹಿಸೋ ಕ್ರಮ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಂಡ್ರು. ಮೈಸೂರು ಸಂಸ್ಥಾನ ಮತ್ತು ಸುತ್ತಮುತ್ತಲ ಪ್ರದೇಶಗಳಲ್ಲಿ ಇರ್ತಕ್ಕಂತಹ ತಾಳೆಗರಿ ಮತ್ತು ಕೈಬರಹದ ಕಡತಗಳು, ಕೈಫಿಯತ್ತುಗಳು ಇಂಥವುಗಳನ್ನ ಸಂಗ್ರಹಿಸಿ ಈ ಒಂದು ಗ್ರಂಥಾಲಯದಲ್ಲಿ ಜೋಡಿಸಿಡಲಾಯಿತು ಮತ್ತು ಅವುಗಳನ್ನ ಸಂಶೋಧನೆ ಮಾಡಿ ಅಧ್ಯಯನಕ್ಕೆ ಒಳಪಡಿಸಲಾಯಿತು. ಅದೇ ವರ್ಷ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅನ್ನ ಮೈಸೂರಲ್ಲಿ ಸ್ಥಾಪನೆ ಮಾಡಲಾಯಿತು. ಪುರಾತತ್ವ ಸಂಶೋಧನಾ ಸಂಸ್ಥೆ ಪುರಾತತ್ವ ಸಂಶೋಧನಾ ಸಂಸ್ಥೆಯನ್ನ ಮೈಸೂರಿನಲ್ಲಿ ಸ್ಥಾಪನೆ ಮಾಡಲಾಯಿತು. ಇದರ ಮೂಲ ಉದ್ದೇಶ ಭಾರತ, ಮೈಸೂರು ಮತ್ತು ಈ ಪ್ರದೇಶಗಳ ಸಂಸ್ಕೃತಿಯನ್ನ ಮತ್ತು ಇತಿಹಾಸವನ್ನ ಅಧ್ಯಯನ ಮಾಡೋದು ಮತ್ತು ಶಾಸನಗಳ ಮತ್ತಿತರ ಆಧಾರಗಳ ಹಿನ್ನೆಲೆಯಲ್ಲಿ ಅವುಗಳನ್ನ ಬೆಳಕಿಗೆ ತರೋದಾಗಿತ್ತು. ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಮೈಸೂರು ಪುರಾತತ್ವ ಇಲಾಖೆಯನ್ನ ಸ್ಥಾಪನೆ ಮಾಡಲಾಯಿತು. Mysuru archaeology department, archaeological department of Mysuru ಏನಿತ್ತು ಇದನ್ನ ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಸ್ಥಾಪನೆ ಮಾಡಲಾಯಿತು. ಇದರ ಮೊದಲನೇ ನಿರ್ದೇಶಕರು ಬೆಂಜಮಿನ್ ಲೂಯಿ ರೈಸ್ ಅಥವಾ B L Rice. Benjamin Louis Rice ಅವರು ಇದರ ಮೊದಲ ನಿರ್ದೇಶಕರಾಗಿದ್ದರು ಮೊದಲ ನಿರ್ದೇಶಕರಾಗಿದ್ದರು. ಇದರ ಜೊತೆ ಜೊತೆ ಜೊತೆಗೆ ಮೈಸೂರಿನ ಆಡಳಿತ ನಿರ್ವಹಣೆಗಾಗಿ ಕೆಲವು ನಿಯಮಗಳನ್ನ, ಅಧಿನಿಯಮಗಳನ್ನ, ಕಾನೂನುಗಳನ್ನ ಜಾರಿಗೊಳಿಸಲಾಯಿತು. ಅಂತಹ ಕೆಲವು ಪ್ರಮುಖ ಕಾನೂನುಗಳೆಂದ್ರೆ ಮೈಸೂರು ಫ್ಯಾಕ್ಟರಿ ಆಕ್ಟ್, ಮೈಸೂರು ಕಾರ್ಖಾನೆ ಕಾಯ್ದೆ. ಈ ಕಾರ್ಖಾನೆ ಕಾಯ್ದೆಯ ಮುಖಾಂತರ ಕಾರ್ಮಿಕರಿಗೆ ಮತ್ತೆ ಅವರ ವೇತನ, ಅವರು ಕಾರ್ಯನಿರ್ವಹಿಸತಕ್ಕಂತಹ ಅವಧಿ ಇವುಗಳನ್ನ ನಿರ್ಧರಿಸಲಾಯಿತು. ಮೈಸೂರು ರೈಲ್ವೆ ಆಕ್ಟ್ ಮುಖಾಂತರ, ಮೈಸೂರು ರೈಲ್ವೆ ಕಾಯ್ದೆಯ ಮುಖಾಂತರ ಮೈಸೂರಿನಲ್ಲಿ ರೈಲ್ವೆ ಮಾರ್ಗಗಳ ನಿರ್ಮಾಣ ಮತ್ತು ಅವುಗಳ ನಿರ್ವಹಣೆಗೆ ಕುರಿತಾದಂತಹ ನಿಯಮಗಳನ್ನ ರೂಪಿಸಲಾಯಿತು. Mysuru land revenue code, Mysuru ಭೂ ಕಂದಾಯ ಅಧಿನಿಯಮ ಸಂಹಿತೆ, ಭೂ ಕಂದಾಯ ಸಂಹಿತೆ, ಇದರ ಪ್ರಕಾರ ಮೈಸೂರಿನ ಭೂ ಕಂದಾಯಕ್ಕೆ ಸಂಬಂಧಪಟ್ಟಂತಹ ವಿವಾದಗಳನ್ನ, ಚರ್ಚೆಗಳನ್ನ, ಭೂ ಕಂದಾಯದ ನಿಗದಿ ಇಂತಹ ಅಂಶಗಳನ್ನ, ಭೂ ಕಂದಾಯ ಕುರಿತಾದ ವಿಚಾರಗಳನ್ನ ಇದರಲ್ಲಿ ನಿರ್ದೇಶಿಸಲಾಯಿತು. Mysuru chief court regulations act ಅಥವಾ ಈ ನಿಯಮದ ಈ ಒಂದು ಮುಖ್ಯ ನ್ಯಾಯಾಲಯ ನಿಯಮದ ಪ್ರಕಾರ ಬೆಂಗಳೂರಿನಲ್ಲಿ ಯುರೋಪಿಯನ್ ನ್ಯಾಯಾಧೀಶರಿರ್ತಕ್ಕಂತಹ ವಿಶೇಷ ನ್ಯಾಯಾಲಯವನ್ನ ಸ್ಥಾಪನೆ ಮಾಡಲಾಯಿತು. Abolition of child marriage act ಅನ್ನ ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಜಾರಿಗೊಳಿಸಲಾಯಿತು. ಈ ಒಂದು ಕಾಯ್ದೆಯ ಪ್ರಕಾರ ಮೈಸೂರು ಸಂಸ್ಥಾನದಲ್ಲಿ ಎಂಟು ವರ್ಷಕ್ಕಿಂತಲೂ ಕಡಿಮೆ ಇರ್ತಕ್ಕಂತಹ ಬಾಲಕಿಯರು ಹಾಗೂ ಹದಿನಾಲ್ಕು ವರ್ಷಕ್ಕಿಂತಲೂ ಕಡಿಮೆ ಇರ್ತಕ್ಕಂಥ ಬಾಲಕರ ವಿವಾಹಗಳನ್ನ ಅಸಿಂಧು ಅಂತ ಘೋಷಣೆ ಮಾಡಲಾಯಿತು. ಅಸಿಂಧು ಅಂತ ಘೋಷಣೆ ಮಾಡಲಾಯಿತು. ಸೊ ಈ ರೀತಿ ಮೈಸೂರು ಸಂಸ್ಥಾನದ ಆಡಳಿತಾತ್ಮಕ ಸುಧಾರಣೆಗಳನ್ನ ನಾವು ಗಮನಿಸಬಹುದಾಗಿದೆ ಶೇಷಾದ್ರಿ ಅಯ್ಯರವರ ಅವಧಿಯಲ್ಲಿ. ಒಂದು small correction, child marriage act ಪ್ರಕಾರ ಹನ್ನೊಂದು ವರ್ಷಕ್ಕಿಂತಲೂ ಕಡಿಮೆ ಇರತಕ್ಕಂತಹ ಬಾಲಕಿಯರು ಮತ್ತು ಹದಿನಾಲ್ಕು ವರ್ಷಕ್ಕಿಂತಲೂ ಕಡಿಮೆ ಇರತಕ್ಕಂತಹ ಬಾಲಕರ ವಿವಾಹಗಳನ್ನು ಅಸಿಂಧು ಅಂತ ಘೋಷಣೆ ಮಾಡಲಾಯಿತು. ಇಷ್ಟು ದಿವಾನ್ ಶೇಷಾದ್ರಿ ಅಯ್ಯರ್ ಅವರ ಆಡಳಿತಾವಧಿಯಲ್ಲಿ ಜಾರಿಯಾದಂತಹ ಸುಧಾರಣೆಗಳು. ಧನ್ಯವಾದಗಳು.